ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಏನು ಜೂನಿಯರ್ ಸ್ಟೇಷನ್ ಪರಿಚಾರಕ ಮತ್ತು ಜೂನಿಯರ್ ಪವರ್ಮ್ಯಾನ್ ಹುದ್ದೆಗಳಿದ್ದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಹೈಕೋರ್ಟ್ನಲ್ಲಿ ಕೇಸನ್ನು ಹಾಕಲಾಗಿತ್ತು. ಕೋರ್ಟ್ ಯಾವುದೇ ಕಾರಣಕ್ಕಾಗಿ ಹಾಕಿದ್ರಪ್ಪ ಅಂದ್ರೆ ಮೊದಲು ತಿಳ್ಕೊಬೇಕಾಗ್ತದೆ. ಸ್ನೇಹಿತರೆ, ಈಗ ಆಲ್ರೆಡಿ ಈ KPTCL ಹುದ್ದೆಗಳನ್ನು ಕೇವಲ SSLC ಅಂಕಗಳ ಆಧಾರದ ಮೇಲೆ ಫಿಸಿಕಲನ್ನು ಕರೆದು ತದನಂತರ ಇವರನ್ನು ಆಯ್ಕೆ ಮಾಡಿಕೊಳ್ತಿದ್ರು. ಅಂದ್ರೆ ಫಿಸಿಕಲನ್ನು 1:5ಗೆ ಕರಿತಿದ್ರು. ಹೆಚ್ಚಿನ ಅಂಕನ ಯಾರ್ಯಾರು ತೆಗೆದುಕೊಂಡಿರ್ತಾರೋ ಆ ಕೆಟಗರಿಗೆ ಸಂಬಂಧಿಸಿದಂತೆ 1:5 ಕರೆದು ತದನಂತರ ಆಯ್ಕೆ ಪ್ರೊಸೆಸ್ ಇತ್ತು. ಆದರೆ ಈಗ ಕೊರೋನಾ ಬ್ಯಾಚ್ನಲ್ಲಿ ಸಾಕಷ್ಟು ಅಭ್ಯರ್ಥಿಗಳು, ಅದರಲ್ಲೂ 70,000ಕ್ಕಿಂತ ಹೆಚ್ಚಿನ ಅಭ್ಯರ್ಥಿಗಳು ಕೊರೋನಾ ಬ್ಯಾಚಲ್ಲಿ ಒಂದೇ ದಿನದಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಎಕ್ಸಾಮನ್ನು ಬರೋದು ಹೆಚ್ಚಿನ ಸ್ಕೋರನ್ನು ಮಾಡಿದ್ದಾರೆ. ಉಳಿದ ಅಂದರೆ 2014-15 ಈ ಸಾಲಿನ ಅಥವಾ ಅದಕ್ಕಿಂತ ಹಿಂದಿನ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಇಂಟರ್ನಲ್ ಮಾರ್ಕ್ಸ್ ಇರಲಿಲ್ಲ. ಅದರ ಜೊತೆಗೆ ಯಾವುದೇ ರೀತಿ ಇವ್ರಿಗೆ
ಸ್ನೇಹಿತರೆ, ನೀವೇನಾದರೂ RRB Group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿ ನಡೆಸಿದರೆ ಈ ವಿಡಿಯೋ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಗ್ರೂಪ್ ಡಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ಜನರಲ್ ಸ್ಟಡೀಸ್ ಆಗಿರ್ಬೋದು, ಅದೇ ರೀತಿ ಮ್ಯಾಥ್ಸ್ ಆಗಿರ್ಬೋದು, ಅದೇ ರೀತಿ ರೀಸನಿಂಗ್ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಆಗಿರ್ಬೋದು, ಅದೇ ರೀತಿ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದಕ್ಕೆ ಸಂಬಂಧಿಸಿದಂತೆ ಎಲ್ಲ ನೋಟ್ಸ್ಗಳು ಕೂಡ ಇರ್ತವೆ. ಜನರಲ್ ಸ್ಟಡಿಗೆ ಸಂಬಂಧಿಸಿದಂತೆ ಕರ್ನಾಟಕ ಇತಿಹಾಸ, ಆಧುನಿಕ ಇತಿಹಾಸ, ಭಾರತ ಇತಿಹಾಸ, ಅದೇ ರೀತಿ ಭಾರತದ ಭೂಗೋಳ ಮತ್ತು ಕರ್ನಾಟಕದ ಭೂಗೋಳ, ಭಾರತ ಸಂವಿಧಾನ, ಅದೇ ರೀತಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ಸಂಬಂಧಿಸಿದಂತೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ನೋಟ್ಸ್ಗಳು, ಅದೇ ರೀತಿ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ನೋಟ್ಸು, ಅದೇ ರೀತಿ ಕರೆಂಟ್ ಅಫೇರ್ಸ್ ಅಥವಾ ಪ್ರಚಲಿತ ಘಟನೆಗಳು, ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ ಕೂಡ ನಿಮ್ಗೆ ನೋಟ್ಸ್ಗಳು ಸಿಗ್ತಾವ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ಗಳು ಕೇವಲ ನಿಮಗೆ ಮೊದಲಿಗೆ 800 ರೂಪಾಯಿಗಾಗಿ ಸಿಗ್ತದೆ. ಆದರೆ ಈಗ ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತ ಅದೇ ರೀತಿ ಈಗ RRB ಅಂತ ನೋಟಿಫಿಕೇಶನ್ ಆದ ಕಾರಣಕ್ಕೆ ಎಲ್ಲ ನೋಟ್ಸ್ಗಳನ್ನ ಕೇವಲ 300 ರೂಪಾಯಿಗಾಗಿ ನೀಡ್ತಾ ಇದ್ದಾರೆ. ಸ್ನೇಹಿತರೆ, RRB Group D ಹುದ್ದೆಗಳಿಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ತುಂಬ ಉಪಯುಕ್ತ ಆಗ್ತಾವೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕೂಡ ಕವರ್ ಆಗಿರೋ ನೋಟ್ಸ್ಗಳು ಇರ್ತಾವೆ. ಯಾರಿಗಾದರೂ ಈ ನೋಟ್ಸ್ ಬೇಕಾದರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬಹುದು.
ಈ ಚಾನಲ್ನ ವೀಕ್ಷಕರಿಗಾಗಿ ಈ ನೋಟ್ಸನ್ನು 200 ರೂಪಾಯಿಗಾಗಿ ನೀಡಲಾಗ್ತದೆ. ನೀವು ಈ ಚಾನಲ್ನಲ್ಲಿ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ನಿಮಗೆ 200 ರೂಪಾಯಿಗಾಗಿ ಈ ನೋಟ್ಸ್ಗಳು ಸಿಗ್ತಾವೆ. ಮಲ್ಟಿಪಲ್ ಚಾಯ್ಸ್ ಕ್ವಶನನ್ನು ಆನ್ಸರನ್ನು ಮಾಡಿ ಅಂಕಗಳನ್ನು ಪಡೆದುಕೊಂಡಿಲ್ಲ, ಅವರಿಗೆ ಅಂಥ ಅಭ್ಯರ್ಥಿಗಳಿಗೆ ಮೋಸ ಆಗ್ತದೆ. ಅದಕ್ಕಾಗಿ ಇದನ್ನು ಕೇವಲ SSLC ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳುವ ಬದಲು ಇದಕ್ಕೆ ಆದ ನಿರ್ದಿಷ್ಟ ಎಕ್ಸಾಮನ್ನು ಪ್ರಕಟಿಸಿ ತದನಂತರ ಇವನ್ನ ಆಯ್ಕೆ ಮಾಡಿಕೊಳ್ಬೇಕಂತ ಕೇಸ್ ಹಾಕಿತ್ತು. ಇದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ಒಮ್ಮೆ ಕೇಸ್ ಅನೌನ್ಸ್ಮೆಂಟ್ ಆಗಿತ್ತು. ಇದಕ್ಕೆ ನೋಡಿರ್ಬೋದು ನೀವು ಆಲ್ರೆಡಿ ಈಗ ಅದರಲ್ಲಿ ಯಾವುದೇ ರೀತಿ ಅಪ್ಡೇಟ್ ಬಂದಿಲ್ಲ. ಅದೇ ರೀತಿ ಇದಕ್ಕೆ ಸಂಬಂಧಿಸಿದಂತೆ ಇಂಧನ ಸಚಿವರಾದ ಕೆ ಜಾರ್ಜ್ ಸರ್ ಅವರು ಕೂಡ ನಾವು ಇದನ್ನು ಇದು ಡಿ ಗ್ರೂಪ್ ಹುದ್ದೆ ಆದ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ನಾವು ಈ ಹುದ್ದೆಗಳನ್ನು SSLC ಅಂಕಗಳ ಆಧಾರದ ಮೇಲೆ ಮಾತ್ರ ಆಯ್ಕೆ ಮಾಡಿಕೊಳ್ತೀವಿ, ಯಾವುದೇ ರೀತಿ ಎಕ್ಸಾಮನ್ನು ನಡೆಸಲ್ಲ ಕೂಡ ಹೇಳಿದರು. ಅದೇ ರೀತಿಯ KPTCL ಕಾರ್ಯನಿರ್ವಾಹಕ ಅಥವಾ MD ಆದ ಪಂಕಜ್ ಕುಮಾರ್ ಸರ್ ಅವರು ಕೂಡ ಇದೇ ರೀತಿ ಹೇಳಿದರು. ಹಾಗಿದ್ದರೆ ಈಗ ಹೈಕೋರ್ಟ್ನಲ್ಲಿರುವ ತೀರ್ಪು ಕೂಡ ಬಂದಾಯಿತು. ಹಾಗಿದ್ದರೆ ಆ ತೀರ್ಪಿನಲ್ಲಿ ಏನೇನಾಗಿದೆ ಅಂತ ನೋಡ್ಕೊಂಬರೋಣ.
ಸ್ನೇಹಿತರ, ನೋಡಿದ್ರಲ್ಲ, ಈಗ ಆಲ್ರೆಡಿ ನೀವು ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಗ್ರೂಪ್ ಡಿಗೆ ಈಗ ಆಲ್ರೆಡಿ ನೋಟಿಫಿಕೇಷನ್ ಆಗಿದೆ. ಇದರಲ್ಲಿ ನಮ್ಮದು SSLCಯಲ್ಲಿ ಅಂಕ ಕಡಿಮೆ ಇದ್ದರೂ ಕೂಡ ಸಾಕಷ್ಟು ಅಭ್ಯರ್ಥಿಗಳಿಗೆ ಇದು ಎಕ್ಸಾಮ್ ಇರ್ತದೆ. ಈ ನೋಟ್ಸ್ಗಳು ಕೂಡ ಇಂಪಾರ್ಟೆಂಟ್ ಆಗಿರ್ತವೆ. ಯಾರಿಗಾದ್ರೂ ನೋಟ್ಸ್ಗಳು ಬೇಕಾಗಿತ್ತಂದ್ರೆ ಆಲ್ಮೋಸ್ಟ್ ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಆಗಿರ್ತಾವೆ. ಅದೇ ರೀತಿ ಈ ನೋಟ್ಸಲ್ಲಿ ಏನಿದೆಪ್ಪ ಅಂದ್ರೆ, ಈಗ ರೀಸನಿಂಗ ಮ್ಯಾಥ್ಸ್ ಭಾಳ ಇಂಪಾರ್ಟೆಂಟ್ ಆಗಿರ್ತವೆ. ನಿಮ್ಮದು ಯಾವುದೇ SSC ಆಗಿರಲಿ ಅಥವಾ ಯಾವುದೇ ರೀತಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ನೀವು ಏನಾದರೂ ಬರೆಯಾಕತ್ತೀರಿ, RRB ಆಗಿರಲಿ, NTPC ಆಗಿರಲಿ, ಯಾವುದೇ ಆಗಿರಲಿ, ಇಲ್ಲಿ ನಿಮ್ದು ಏನಿರ್ತದೆ ಅಂದ್ರೆ ಮೇನ್ ರೀಸನಿಂಗ ಮ್ಯಾಥ್ಸ್ ಮೇನ್ ಇರ್ತದೆ. ಅದಕ್ಕಾಗಿ ನಮ್ದು ನೋಟ್ಸಲ್ಲಿ ಏನದಪ್ಪ ಅಂದ್ರೆ ಅದು ಕೈ ಬರದ ನೋಟ್ಸ್ ಇರ್ತಾವೆ. ಒಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದು ಸರಾಸರಿ ಬತ್ತಪ್ಪ ಅಥವಾ ರೈಲ್ವೇದ ಟ್ರ್ಯಾಕ್ ಇಲ್ಲಿ ಟ್ರ್ಯಾಕ್ ಹಾಕೋದು ಗ್ರೂಪ್ ಡಿ ಏನು ಹುದ್ದೆ ಅದಲ್ಲ, ಈ ಹುದ್ದೆಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ನೋಡಿರ್ಬೋದು ನೀವು. ಸರಾಸರಿ ಆಗಿರ್ಬೋದು, ಲಸ ಮಸ ಕಂಡು ಹಿಡಿಬೋದಾಗಿರ್ಬೋದು, ಅಥವಾ ಬಡ್ಡಿಯನ್ನು ಕಂಡು ಹಿಡಿದಾಗಿರ್ಬೋದು, ಅದೇ ರೀತಿ ವಾರಗಳನ್ನು ಕಂಡು ಹಿಡಿಯೋದಾಗಿರ್ಬೋದು, ಯಾವುದೇ ಡೇಟನ್ನು ಕಂಡು ಹಿಡಿಯೋದು. ಇವಕ್ಕೆ ಏನದಲ್ಲ, ಒಂದು ಕ್ವಶನ್ ಇತ್ತಪ್ಪ ಅಂದ್ರೆ ಅದಕ್ಕೆ 5ರಿಂದ 6 ಮೆಥಡ್ಗಳಲ್ಲಿ ಅದನ್ನು ಕ್ವಶನನ್ನು ಸಾಲ್ವ್ ಮಾಡಿದ ನೋಟ್ಸ್ಗಳಾಗಿರ್ತವೆ. ನಿಮಗೆ ಯಾವುದೇ ಒಂದು ಈಸಿ ಮೆಥಡ್ ಯಾವ್ದು ಇರ್ತದೆ ಅದನ್ನು ನೀವು ಅನುಸರಿಸಿ ಹೆಚ್ಚಿನ ಅಂಕಗಳನ್ನು ಕೂಡ ಪಡೆದುಕೊಳ್ಬೋದಾಗಿರ್ತದೆ. ಪ್ರತಿಯೊಂದಕ್ಕೆ ಸಂಬಂಧಿಸಿದಂತೆ ಎಲ್ಲವೂ ಕೂಡ 5ರಿಂದ 6 ಮೆಥಡ್ ಇರ್ತವೆ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ. ನೋಟ್ಸ್ ಏನಾರ ಇಂಟ್ರೆಸ್ಟ್ ಇದ್ದಂದ್ರೆ ತೆಗೆದುಕೊಳ್ಬೋದಾಗಿರ್ತದೆ. ಇನ್ನು ಈ KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಬರೋದಾದ್ರೆ ಸ್ನೇಹಿತರೆ, ಇದಕ್ಕೆ ಈಗ ಆಲ್ರೆಡಿ ಒಮ್ಮೆ 21/1/2025ರಂದು ಹಿಯರಿಂಗ್ ಡೇಟನ್ನು ಕೊಟ್ಟಿದ್ದರು. ಅಲ್ಲಿ ಅವತ್ತು ಇಂಪಾರ್ಟೆಂಟ್ ಕೇಸ್ಗಳಿದ್ದ ಕಾರಣಕ್ಕಾಗಿ ಅವತ್ತು ಕೂಡ ಇದು ಹಿಯರಿಂಗ್ ಆಗಿರಲಿಲ್ಲ. ಹಾಗಿದ್ದರೆ 30/1/2024ರಂದು 25ರಂದು ಬಂದ ಕೋರ್ಟ್ ತೀರ್ಪು ಏನಾಗಿದೆ ಅಂತ ಸಾಕಷ್ಟು ಅಭ್ಯರ್ಥಿಗಳು ಮೆಸೇಜ್ ಮಾಡಕತ್ತಿದ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ನಾನು ನಿನ್ನೆ ತಾನೇ ಇದು ಹೈಕೋರ್ಟ್ದು ಪ್ರತಿಯೊಂದು ಅಪ್ಡೇಟನ್ನು ಕೂಡ ವಿಡಿಯೋದಲ್ಲಿ ನೋಡ್ತಾ ಇದ್ದೆ. ಅದು ಕೂಡ ಇದು ಹಿಯರಿಂಗ್ ಕೂಡ ಆಗಿಲ್ಲ. ಅದರ ಅಂದ್ರೆ ಲಾಸ್ಟ್ ಮೂಮೆಂಟಲ್ಲಿ ಕೂಡ ನಾನು ಇದನ್ನು ಸ್ವಲ್ಪ ಸ್ಕಿಪ್ ಮಾಡಿ ಸ್ವಲ್ಪ ಬಿಟ್ಟು ಹೋಗಿದ್ದೆ. ಅದಾದ ನಂತರ ನಾವು ಕೂಡ ಒಂದು 2 ದಿನ ಸರ್ಚ್ ಮಾಡಿದೆ ಇದಕ್ಕೆ ಸಂಬಂಧಿಸಿದ ಏನಾದರೂ ಅಪ್ಡೇಟ್ ಸಿಗ್ತದಂತೆ. ಸ್ನೇಹಿತರ, ಅವತ್ತು ಕೂಡ ಇದು 31/1/2025ರಂದು ಯಾವುದೇ ರೀತಿ ಇದು ಎಲ್ಲ ಇಂಪಾರ್ಟೆಂಟ್ ಮ್ಯಾಟರ್ ಇರ್ತಾವಲ್ಲ, ಅಂಥ ಮ್ಯಾಟರನ್ನು ಮಾತ್ರ ಕೋರ್ಟ್ ಅವತ್ತು ಆದೇಶನ ನೀಡ್ತದವ, ನ್ಯಾಯವನ್ನು ನೀಡ್ತದೆ. ಇಂಥ ಸಣ್ಣ ಸಣ್ಣ ಮ್ಯಾಟ್ರ್ಗಳನ್ನ ಅವತ್ತು ಇವೇನು 31/1/2025ರಂದು ಏನು ನಡೆದಿತ್ತಲ್ಲ ಹಿಯರಿಂಗ, ಅವತ್ತು ಕೂಡ ನಮ್ಮದು ಕೋರ್ಟ್ ಅಫಿಷಿಯಲ್ಗೆ ಸಂಬಂಧಿಸಿದಂತೆ KPTCLಗೆ ಸಂಬಂಧಿಸಿದಂತೆ ಹಿಯರಿಂಗ್ ಕೂಡ ಆಗಿರಲ್ಲ. ಹಿಯರಿಂಗ್ ಡೇಟ್ ಬಂದರೂ ಕೂಡ ಮತ್ತೆ ಮುಂದಿನ ಡೇಟನ್ನು ಕೂಡ ಹಾಕಿರ್ತಾರೆ. ಅದಕ್ಕೆ ಡೇಟ್ಗೆ ಸಂಬಂಧಿಸಿದಂತೆ ಮಾಹಿತಿ ಕೂಡ ಸಿಕ್ಕಿಲ್ಲ. ಮಾಹಿತಿ ಸಿಕ್ಕಿದ ನಂತರ ಅದಕ್ಕೆ ಸಂಬಂಧಿಸಿ ಮತ್ತೆ ವಿಡಿಯೋನ ಮಾಡಿ ಕೂಡ ತಿಳಿಸ್ತೀನಿ. ಸ್ನೇಹಿತರೆ, ಹಾಗಿದ್ರೆ 1:5 ಫಿಸಿಕಲ್ ಲಿಸ್ಟನ್ನು ಯಾವಾಗ ಬಿಡ್ತಾರಂತೆ? ಸ್ನೇಹಿತರೆ, ಈಗ ಆಲ್ರೆಡಿ ಕೋರ್ಟ್ನಲ್ಲಿರುವ ಕೇಸು ವಜಾ ಆಗುವವರೆಗೂ ಕೂಡ ನಿಮ್ದು ಯಾವುದೇ ರೀತಿಯ ಫಿಸಿಕಲ್ ಕೂಡ ಕರೆಯಲ್ಲ, ಇದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಸ್ನೇಹಿತರೆ, ಈಗ ಕೆಲವು ಮಾಹಿತಿಗಳ ಪ್ರಕಾರ ಇದಕ್ಕೆ ಎಕ್ಸಾಮ್ ಆಗದೇ ಇದ್ದರೂ ಕೂಡ ಆದರೆ ಅಂದರೆ ಯಾವ ರೀತಿ ಮಾಡ್ಬೋದು ಚಾನ್ಸಸ್ ಇದೆಯಪ್ಪ ಅಂದ್ರೆ, ಈಗ ಆಲ್ರೆಡಿ ನೀವು 1:5ಗೆ ಆಯ್ಕೆ ಆಗಿದ್ರಲ್ಲ, ಇದನ್ನು 1:20ಯನ್ನು ಕರೆದು ಅಥವಾ 1:20 ಆದರೂ ಕರೆದು ಕೂಡ ಎಕ್ಸಾಮ್ ಫಿಸಿಕಲನ್ನು ಕಂಡಕ್ಟ್ ಮಾಡಿದ್ರಂದ್ರೆ ಸಾಕಷ್ಟು ಅಭ್ಯರ್ಥಿಗಳಿಗೆ ಅನುಕೂಲ ಆಗ್ತದೆ. ಯಾಕಪ್ಪ ಅಂದ್ರೆ ಒಳ್ಳೆ ಎಕ್ಸಾಮನ್ನು ಇಡೋದ್ರಿಂದ ಸಾಕಷ್ಟು ಸ್ಪರ್ಧಾ ಅಭ್ಯರ್ಥಿಗಳು 40, 50 ಈ ರೀತಿ ಸ್ಕೋರನ್ನು ಮಾಡಿದ ಅಭ್ಯರ್ಥಿಗಳಿಗೂ ಕೂಡ ಯಾವುದೇ ರೀತಿಯ ಮೋಸ ಆಗಲ್ಲ. ಆದರೆ ನಮ್ಮ ಇಲಾಖೆಯವರ ಪ್ರಕಾರ ನೋಡೋದಾದ್ರೆ ಇಲ್ಲಿ ಯಾವುದೇ ರೀತಿಯ ಎಕ್ಸಾಮ್ ಆಗೋದು ಇಲ್ಲ. ಯಾಕಪ್ಪ ಅಂದರೆ ಇದು ಡಿ ಗ್ರೂಪ್ ಆದ ಕಾರಣ ಎಕ್ಸಾಮನ್ನು ನಡೆಸಲ್ಲ ಅಂತಾರೆ. ಆದರೆ RRBಯಲ್ಲಿ ಗ್ರೂಪ್ ಡಿಗೆ ಆಲ್ರೆಡಿ ಕಾಲಾಗಿದೆ, ಗೊತ್ತಿರ್ಬೋದು ನಿನಗೆ. RRB group ಡಿಗೂ ಕೂಡ ಎಕ್ಸಾಮ್ ಇದೆ, ಫಿಸಿಕಲ್ ಇದೆ. ಈ ರೀತಿ ನಮ್ಮ ಕರ್ನಾಟಕದಲ್ಲಿ ಕೂಡ ಮಾಡಿದ್ದರೆ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೂ ಕೂಡ ಅನುಕೂಲ ಆಗ್ತಿತ್ತು. ಆದರೆ ಮಿನಿಮಮ್ ಸ್ಕೋರನ್ನ ಇಡಬೇಕಿತ್ತು. ಯಾವ ರೀತಿಯಪ್ಪ ಅಂದ್ರೆ ಈಗ BMTCದಲ್ಲಿ ಯಾವ ರೀತಿ ಆಯ್ಕೆ ಮಾಡ್ಕೊಂಡ್ರಲ್ಲ ಆ ರೀತಿ ಇದನ್ನು ಕೂಡ PUC marks plus SSLC ಎಕ್ಸಾಮಲ್ಲಿ ತೆಗೆದುಕೊಂಡ ಅಂಕಗಳ ಆಧಾರದ ಮೇಲೆ ಆಯ್ಕೆ ಮಾಡಿಕೊಂಡಿದ್ರೆ ಇಬ್ಬರಿಗೂ ಕೂಡ ಅನುಕೂಲ ಆಕ್ಕಿತ್ತು. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತೆಗೆದುಕೊಂಡ ಅಂಕ ಎರಡೂ ಕ್ರೋಢೀಕರಿಸಿದರೆ ಎಷ್ಟೋ ಅಭ್ಯರ್ಥಿಗಳಿಗೂ ಕೂಡ ಚಾನ್ಸ್ ಸಿಕ್ತು. ಆದರೆ ನಮ್ಮ ಇಲಾಖೆಯವರು ಯಾವುದೇ ರೀತಿ ಎಕ್ಸಾಮನ್ನು ನಡೆಸಲಾರದೆ ಡೈರೆಕ್ಟಾಗಿ ರಿಕ್ವೈರ್ಮೆಂಟ್ ಮಾಡಿದರೆ, ಆದರೆ ಇಲ್ಲಿ ಕೋರ್ಟ್ನಲ್ಲಿರುವ ಕೇಸಿಗೆ ಇನ್ನೂವರೆಗೂ ಕೂಡ ವಜಾ ಕೂಡ ಆಗಿರಲ್ಲ. ಅದು ವಜಾ ಆಗುವವರೆಗೂ ಕೂಡ ನಿಮ್ಮದು ಫಿಸಿಕಲ್ ಕೂಡ ನಡೆಯಲ್ಲ. ಆ ಫಿಸಿಕಲ್ ಅನೌನ್ಸ್ ಆಗಬೇಕಂದ್ರೂ ಕೂಡ ಅಲ್ಲಿ ಕೋರ್ಟಲ್ಲಿರುವ ಕೇಸು ವಜಾ ಆಗಬೇಕು. ವಜಾ ಆದ ನಂತರ ನಿಮ್ಮದು ಫಿಸಿಕಲ್ ಡೇಟನ್ನು ಕೂಡ ಬಿಡ್ತಾರೆ. ಹಾಗಿದ್ರೆ ಇಲ್ಲಿ ಏನಾದರೂ ಎಕ್ಸಾಮ್ ಆಗುತ್ತಾ ಅಂತ ಕನ್ಫರ್ಮ್ ಆದ್ರೆ ಈ ಆಲ್ರೆಡಿ ಅರ್ಜಿ ಸಲ್ಲಿಸಿದವ್ರಿಗೆ ಏನಾದರೂ ಲಾಸ್ ಆಗ್ತದೆ ಅಂತ ಕೇಳ್ತಿದ್ರಿ. ಸ್ನೇಹಿತರೆ, ಇಲ್ಲಿ ಯಾವುದೇ ರೀತಿಯ ಲಾಸ್ ಕೂಡ ಆಗಲ್ಲ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ಅರ್ಜಿ ಸಲ್ಲಿಸಿದವ್ರನ್ನೂ ಕೂಡ ಹಿಡಿದುಕೊಂಡೇ ಮತ್ತೆ ಪುನಃ ಅರ್ಜಿಯನ್ನು ಸಲ್ಲಿಸಲು ಅವಕಾಶನ ನೀಡ್ತಾರೆ. ಎಕ್ಸಾಮ್ ಆದ್ರೆ ಮಾತ್ರ. ಎಕ್ಸಾಮ್ ಏನಾದರೂ ಆಗಲಿಲ್ಲಪ್ಪ ಅಂದ್ರೆ ಈಗೇನು ಅರ್ಜಿಯನ್ನು ಸಲ್ಲಿಸಿದ್ರಲ್ಲ ಅಂಥ ಅಭ್ಯರ್ಥಿಗಳದ್ದು ಮಾತ್ರ ಅವ್ರದ್ದು ಫಿಸಿಕಲ್ ಟೆಸ್ಟನ್ನು ತೆಗೆದುಕೊಳ್ತಾರೆ. ಇದು ನಿಮಗೆ ಗೊತ್ತಾಯ್ತು. ಏನಾದರೂ ಈಗ ಸಾಕಷ್ಟು ಅಭ್ಯರ್ಥಿಗಳು ಫಿಸಿಕಲ್ನ ಈಗೇನು ಆಲ್ರೆಡಿ ಏನು ಕೇಳಕತ್ತಿರಲ್ಲ ಒಂದಿಷ್ಟು ಅಭ್ಯರ್ಥಿಗಳು. ಈಗ ಸ್ನೇಹಿತರಿಗೆ ಫಿಸಿಕಲ್ ಆಗಲಿ ಸಾಕಾರ್ದಿರಲಿ ನಿಮ್ಮದು ಪ್ರಾಕ್ಟೀಸ್ ಅಂತೂ ಮಾಡಲೇಬೇಕಾಗಿರ್ತದೆ. ಯಾಕಪ್ಪ ಅಂದ್ರೆ ಎಕ್ಸಾಮ್ ಆದರೂ ನೀವು ಇಲ್ಲಿ ಫಿಸಿಕಲನ್ನು ಅಟೆಂಡ್ ಮಾಡಬೇಕು. ಅದೇ ರೀತಿ ಎಕ್ಸಾಮ್ ಆಗದೇ ಇದ್ದರೂ ಕೂಡ ಫಿಸಿಕಲನ್ನು ಅಟೆಂಡ್ ಆಗಬೇಕು. ಈಗ ಸಾಕಷ್ಟು ಅಭ್ಯರ್ಥಿಗಳಿಗೆ ಏನು ಗೊಂದಲ ಐತಿ, ನಮ್ಮ ಫಿಸಿಕಲ್ ಆಗಲ್ಲ, ಇದು ನಮ್ಮ ಮುಂದಕ್ಕೆ ಹೋಗ್ತದೆ ಎಕ್ಸಾಮಿನ. ಸ್ನೇಹಿತರೆ, ಏನಾದರೂ ಕೋರ್ಟಿಂದ ಎಕ್ಸಾಮ್ ಆಗಲ್ಲ ಅಂತ ತೀರ್ಪು ಏನಾದರೂ ಬಂತಂದ್ರೆ ನಿಮ್ದು 15ರಿಂದ 20 ದಿನದ ಒಳಗಡೆನ ನಿಮ್ದು ಇಲ್ಲಿ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಇದು ನಿಮಗೆ ಗೊತ್ತಿರಲಿ. ಈಗ ಆಲ್ರೆಡಿ ಈಗ ಒಂದು ನೋಡಿರ್ಬೇಕು ನೀವು ನೋಟಿಫಿಕೇಷನ್ 3000 KBಯಲ್ಲಿ ರಿಕ್ವೈರ್ಮೆಂಟ್ ಅಂತ ಏನು ಕೊಟ್ಟಿದ್ದಾರೆ ಅಲ್ಲಿ, ಅಂದರೆ ಏಪ್ರಿಲ್ ಒಳಗಡೆ ಇದನ್ನು ರಿಕ್ವೈರ್ಮೆಂಟನ್ನು ಮುಗಿಸ್ಬೇಕಂತೇಳಿ ಆಜ್ಞೆ ಕೂಡ ಇರ್ತದೆ. ಅದಕ್ಕಾಗಿ ಏನು ಮಾಡ್ತಾರಪ್ಪ, ಎಕ್ಸಾಮ್ ಆಗಲಿಲ್ಲಪ್ಪ ಅಂದ್ರೆ ನೆಕ್ಸ್ಟ್ ಮಂತ್ ನಿಮ್ಮದು ಅಥವಾ ಇದು ಫೆಬ್ರವರಿ 15ರ ನಂತರ ಕೂಡ ನಿಮ್ಮದು ಫಿಸಿಕಲ್ ಆಗುವ ಸಾಧ್ಯ ಇರ್ತದೆ. ಎಕ್ಸಾಮ್ ಏನಾದರೂ ಆತಂದ್ರೂ ಕೂಡ ಎಕ್ಸಾಮ್ ಡೇಟನ್ನು ಕೂಡ ಅನೌನ್ಸ್ ಮಾಡ್ತಾರೆ, ಮತ್ತು ಇದಕ್ಕೆ ಅಪ್ಲಿಕೇಶನ್ ಹಾಕಲು ಅವಕಾಶ ಕೂಡ ಕೊಡುವ ಸಾಧ್ಯತೆ ಕೂಡ ಇರ್ತದೆ. ಸ್ನೇಹಿತರೀಗ ಕೋರ್ಟ್ ಕೇಸ್ ಅಂತೂ ಇನ್ನು ಕಂಪ್ಲೀಟಾಗಿ ವಜಾ ಆಗಿಲ್ಲ, ಇದು ನಿಮ್ಗೆ ಗೊತ್ತಿರಲಿ. ಯಾವುದೇ ರೀತಿ ಈಗ ಫಿಸಿಕಲ್ ಡೇಟ್ ಅಂದ್ರೂ ಬಂದರೂ ಕೂಡ ಇನ್ನೇನು ಕೆಲವೇ ದಿನಗಳಲ್ಲಿ ಅದು ಕೋರ್ಟ್ ವಜಾ ಆದ ನಂತರ ನಿಮ್ಮದು ಡೇಟನ್ನು ಬಿಡ್ತಾರೆ, ಇದು ನಿಮ್ಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಹಾಗಿದ್ದರೆ ನಾವು ಫಿಸಿಕಲನ್ನು ಪ್ರಾಕ್ಟೀಸ್ ಮಾಡೋಣ ಬೇಡ, ಫಿಸಿಕಲ್ ಅಂತೂ ಪ್ರಾಕ್ಟೀಸ್ ಮಾಡಿರಿ. ಫಿಸಿಕಲ್ ನಂತರ ಯಾರಿಗೂ ಕೂಡ ಲಾಸ್ ಏನಾಗಲ್ಲ. ಫಿಸಿಕಲಿ ಫಿಟ್ ಇರ್ತೀರಿ. ಯಾವುದೇ ರೀತಿ ಈಗ ಗ್ರೂಪ್ ಡಿಗೂ ಕೂಡ ಅದು ಅನುಕೂಲ ಆಗ್ತದೆ, ಪೊಲೀಸ್ ಇಲಾಖೆಗೆ ಕೂಡ ಅನುಕೂಲ ಆಗ್ತದೆ. ಅದಕ್ಕಾಗಿ ಯಾರೆಲ್ಲ ಫಿಸಿಕಲ್ನ ಸ್ಟಾರ್ಟ್ ಮಾಡಿಲ್ಲ ಆದಷ್ಟು ಫಿಸಿಕಲ್ನ ಸ್ಟಾರ್ಟ್ ಮಾಡ್ಕೊತ ಇರ್ರಿ, ಕಂಟಿನ್ಯೂಸ್ ಆಗಿರಲಿ.
ಇದಕ್ಕೆ ಎಕ್ಸಾಮ್ ಆಗೋದು 90% ಡೌಟ್ ಇದ್ದರೂ ಕೂಡ ಏನೋ 10% ಏನಿದೆ ಅಲ್ಲ, ನಮ್ಮ ವಕೀಲರು ಏನು ವಾದ ಮಾಡ್ತಾರೆ ನೋಡ್ರಿ, ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ. ವಕೀಲರು ಏನಾದರೂ ಸರಿಯಾದ ರೀತಿಯಲ್ಲಿ ವಿತ್ ಪ್ರೂಫನ್ನು ಕೊಟ್ಟು, ಅದೇ ರೀತಿ RRB group D ಇದು ಈಗ ನೋಟಿಫಿಕೇಷನ್ ಆಯ್ತಲ್ಲ, ಇದನ್ನು ಕೂಡ ಉದಾಹರಣೆ ಅಥವಾ ಗಣನೆಗೆ ತೆಗೆದುಕೊಂಡು ಎಲ್ಲ ಮಾಹಿತಿಯನ್ನು ಸರಿಯಾದ ರೀತಿಯಲ್ಲಿ ಜಡ್ಜ್ ಸರ್ ಅವರಿಗೆ ಅಥವಾ ನ್ಯಾಯಾಧೀಶರಿಗೆ ಸರಿಯಾದ ಮಾಹಿತಿಯನ್ನು ಒದಗಿಸಿದರೆ ನಿಮಗೂ ಕೂಡ ನ್ಯಾಯ ಸಿಗುವ ಸಾಧ್ಯತೆ ಕೂಡ ಇರ್ತದೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಬಂದರೂ ಕೂಡ ನಮ್ಮ ಚಾನಲಲ್ಲಿ ಕೂಡ ಮತ್ತೆ ವಿಡಿಯೋ ಮಾಡಿ ಹಾಕ್ತೀವಿ. ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.